Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಿಮ್ಗೆ ಗೊತ್ತಿರೋ ಹಾಗೆ ನಾಮಕರಣದ ಎಲ್ಲ ತಯಾರಿ ಪ್ರೋಗ್ರಾಮ್ ತಯಾರಿ ನಡೀತಾ ಇದೆ. ಸೊ ಅದಕ್ಕೋಸ್ಕರ ಇವೆಲ್ಲ ಸಾಮಾನು ಬಂದಿದೆ. ನನ್ನ ಚಿಕ್ಕಪ್ಪ ಏನೇನ್ ಬೇಕು ಅವೆಲ್ಲ ಲಿಸ್ಟ್ ಬರೆದು ಕೊಟ್ಟಿದ್ದಾರೆ. ಹಾಗೆ ಎಲ್ಲ ಸಾಮಾನನ್ನ ಶಾಪಿಂಗ್ ಹೋಗಿ ತಕೊಂಡು ಬಂದಿದ್ದಾರೆ ತಮ್ಮ ಹಾಗೂ ನನ್ನ ಹಸ್ಬೆಂಡ್. ಬೆಳಿಗ್ಗೆನೆ ಚೀಟಿ ಕೊಟ್ಟು ಬಂದಿದ್ರಂತೆ, ಅವರೆಲ್ಲ ತುಂಬಿ ಕೊಟ್ಟಿದ್ದಾರೆ. ಇವಾಗ ಕ್ರಾಸ್ ಚೆಕಿಂಗ್ ಮಾಡಬೇಕು, ಇದರಲ್ಲಿ ಎಲ್ಲ ಸಾಮಾನು ಐಟಮ್ ಬಂದಿದ್ಯೋ ಇಲ್ವೋ ಅಂತ. ಯಾಕಂತ ಹೇಳಿದ್ರೆ ನಂತರ ಅದು ಇಲ್ಲ ಇದು ಇಲ್ಲ ಅಂತ ಆಗ್ಬಾರ್ದಲ್ವಾ? ಅವ್ರು ಏನೇನು ಬರೆದು ಕೊಟ್ಟಿದ್ದಾರೆ ಅವೆಲ್ಲ ಸಾಮಾನು ಇರಬೇಕು ಅಂತ. ಹಾಗೆ ಇದು ಚೀಲ, ಇದು ಅಡಿಷ್ನಲಿ ನಮ್ಮ ಅಮ್ಮಂದಿದು, ಅದು ಬೇಕು ಇದು ಬೇಕು ಅಂತ. ಹಾಗೆ ಇದು ಡೈಲಿ ಯೂಸಿಗೋಸ್ಕರ ರೈಸ್. ಹಾಗೆ ಇದು ಯಾವ ರೈಸ್?
Basmati rice.
Basmati rice. ಇದು ಎಷ್ಟು ಚೀಲ, ಎಷ್ಟು ಕೆಜಿ ಇದೆ ಗೊತ್ತಿಲ್ಲ. ನಾವು ಕಾರಣಕ್ಕೆ ನಾವು 300 ಜನರ ಅಡುಗೆಯನ್ನ ಹೇಳಿದೀವಿ ಮಾಡ್ಕೊಡ್ಲಿಕ್ಕೋಸ್ಕರ. ಚಿಕ್ಕಪ್ಪ 300 ಜನರಿಗೆ ಅಡುಗೆಯನ್ನ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಹಸ್ಬೆಂಡ್ ಊರಿನಿಂದ, ಸಂಶಿಯಿಂದ, ಹಾಗೆ ಇಲ್ಲಿಂದ ಅವರ ನೆಂಟರು ನಮ್ಮ ನೆಂಟರು ಎಲ್ಲರೂ ಕೂಡ ಬರ್ತಾರೆ. ಇದು ಮಾಡ್ಕೊಡ್ಬೇಕು. ಹಾ. ಸಾಸ್, ಹಾಗೆ ಇದು ಸಿರ್ಕೋ
Vinegar.
Vinegar. ಇದು ವಿನಿಗರ್. ಹಾಗೆ ಇದೆಲ್ಲ tomato sauce, chilli sauce, soya sauce ಎಲ್ಲ ಇದೆ. ಹಾಗೆ ಇವೆಲ್ಲ ಸಾಮಾನು ಎಲ್ಲ ಇವಾಗ ಚೆಕ್ ಮಾಡ್ಲಿಕ್ಕಿದೆ. ಹಾಗೆ ನಾನಿವಾಗ ಚೆಕ್ ಮಾಡ್ತೀನಿ, ಎಲ್ಲ ಚೆಕ್ ಮಾಡಿ ಇದರಲ್ಲಿ ಹಾಕ್ತೀನಿ. ಅದೇ ಚೀಲದಲ್ಲಿ ತುಂಬಿ ಸಪ್ರೇಟ್ ಆಗಿ ಇಟ್ಬಿಡೋದು. ಉಪ್ಪಿನಕಾಯಿ ನೋಡಿ ಎಷ್ಟು ಕೆಜಿ ಅದು? 3 ಕೆಜಿ ಬರ್ತದಲ್ಲ ಮಮ್ಮಿ? 5 ಕೆಜಿ.
5 ಕೆಜಿ.
3 ಕೆಜಿ ಹೇಳಿದ್ರು, 5 ಕೆಜಿ ಡಬ್ಬ ತಗೊಂಡು ಬಂದಿದ್ದಾರೆ. ಹಾಗೆ ಹಾ ಹಾ ಹಾಗೆ ಇವಾಗ ಅವರು ಇದೆಲ್ಲ ಕೆಲಸ ಆದ ನಂತರ ನಮ್ಮ ತಮ್ಮ ಹಾಗೂ ಹಸ್ಬೆಂಡ್ ಹೊನ್ನಾವರ ಉತ್ಸವಕ್ಕೆ ಹೋಗ್ತಾರೆ.
3 ಕೆಜಿ ಸಿಗೋದಿಲ್ಲ ಈಚೆಗೆ.
ಹಾಗೆ ಅಲ್ಲಿ ವಿಡಿಯೋ ಸ್ವಲ್ಪ ತೆಗಿಲಿಕ್ಕೆ ಹೇಳಿದ್ದೀನಿ. ನೋಡೋಣ ಯಾವ ತರ ವಿಡಿಯೋ ತೆಗಿತಾರೆ ಅಂತ. ಹಾಗೆ ನೋಡೋಣ, ವಿಡಿಯೋ ತೆಗೆದಿದ್ರೆ ನಿಮ್ಗೆ ಶೇರ್ ಮಾಡ್ತೀನಿ.
ತಂದಿದ್ದಂಥ ಸಾಮಾನೆಲ್ಲ ಒಳಗಡೆ ಚೀಲದಲ್ಲಿ ಚೆಕ್ ಮಾಡಿ ಇಟ್ಬಿಟ್ಟು ಇವಾಗ ನಾವು ಹೊರಡ್ತಾ ಇದ್ದೀವಿ ಹೊನ್ನಾವರ ಉತ್ಸವಕ್ಕೆ. ಹಾಗೆ ಹೋಗುವಾಗ ದೂರದಿಂದ ನೋಡುವಾಗ ಸ್ವಲ್ಪ ಚೆನ್ನಾಗಿ ಕಾಣ್ತು ಲೈಟಿಂಗ್ಸ್ ಎಲ್ಲ. ಸೊ ಅದರ ಸ್ವಲ್ಪ ವಿಡಿಯೋನ ತೆಗೆಯುವ ಅಂತ ನಾನು ತೆಗೆದಂಥ ವಿಡಿಯೋ ಇದು. ಪಾರ್ಕಿಂಗ್ನ ಹುಡುಕ್ತಾ ಇದ್ದೀವಿ, ಎಲ್ಲೂ ಸಿಗ್ತಾ ಇಲ್ಲ ಪಾರ್ಕಿಂಗ್. ಯಾಕೆಂದ್ರೆ ತುಂಬಾ ಬೈಕ್ಗಳು ಇದ್ವು. ಸೊ ಪಾರ್ಕಿಂಗ್ ಸ್ವಲ್ಪ ಕಷ್ಟ ಆಯಿತು. ಸೊ ಹುಡುಕ್ತಾ ಇದ್ದೀವಿ, ಹುಡುಕ್ತಾ ಇದ್ದೀವಿ, ಸಿಕ್ಕಿದ ಕೂಡಲೇ ಹುಡ್ಕೊಂಡು ಪಾರ್ಕ್ ಮಾಡಿ ಹೋಗ್ತಾ ಇರೋದೇ ಒಳಗೆ.
ಎಂಟ್ರೆನ್ಸ್ ಈ ಥರ ಇತ್ತು. ಹಾಗೆ ಸೈಡೆಲ್ಲ ಬೋರ್ಡ್ ಎಲ್ಲ ಇತ್ತು. ಸೊ ಒಳಗಡೆ ಹೋಗ್ತಾ ಇದ್ದೀವಿ. ಹೋದ ಕೂಡಲೇ ಲೆಫ್ಟ್ ಸೈಡಲ್ಲಿ ದೊಡ್ಡ ಜೋಕಾಲಿ, ಹಾಗೆ ರೈಟ್ ಸೈಡಲ್ಲೆಲ್ಲ ಶಾಪ್ಗಳು ಬಿದ್ದಿತ್ವಿ. ಅಷ್ಟೆಲ್ಲ ಶಾಪ್ಗಳು ಇದ್ದಿರಲಿಲ್ಲ, ತುಂಬಾ ಶಾಪ್ಗಳು ಖಾಲಿ ಇದ್ವು ನಾವು ಹೋದಾಗ. ಅದ ನೆಕ್ಸ್ಟ್ ಡೇ ಗೊತ್ತಿಲ್ಲ ಏನಾಗಿದೆ ಅಂತ. ಸೊ ಈ ಥರ ಇತ್ತು. ತುಂಬಾ ದೊಡ್ಡ ಸ್ಪೇಸಲ್ಲಿ ಸೇಂಟ್ ಆಂಟನಿ ಗ್ರೌಂಡಲ್ಲಿ ಆದಂಥ ಹೊನ್ನಾವರ ಉತ್ಸವ ಇದು. ಕ್ರೌಡ್ ಹೇಳುವಷ್ಟೇನು ಜಾಸ್ತಿ ಇರಲಿಲ್ಲ, ಯಾಕೆಂದರೆ ನಾವು ಹೋಗಿರೋ ಸಮಯ like 9:30 10 o'clock something. So ಆ ಟೈಮಲ್ಲಿ ಜನ ಇರಲಿಲ್ಲ ಹೆಚ್ಚಾಗಿ. ಸ್ಟೇಜ್ ಪ್ರೋಗ್ರಾಮ್ ಒಂದು ಕಡೆ ನಡೀತಾ ಇತ್ತು, ಹಾಗೆ ನಾವು ಕೂಡ ಹೋಗಿದ್ವಿ ಅದೇ ಟೈಮಲ್ಲಿ. ಫ್ರೆಂಡ್ಸ್ಗಳು ಹೇಳಿರೋ ಪ್ರಕಾರ 11 ಗಂಟೆ ಮೇಲೆ, 12 ಗಂಟೆ, 1 ಗಂಟೆಗೆಲ್ಲ ಕ್ರೌಡ್ ತುಂಬಾ ಜಾಸ್ತಿ ಇತ್ತು. ಹಾಗೆ ಸ್ಟೇಜ್ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾ ಇದ್ರು. ಸೊ ನಾವು ಅಷ್ಟು ತನಕ ವೆಯ್ಟ್ ಮಾಡಿರಲಿಲ್ಲ, ನಾವು ಸ್ವಲ್ಪ ಬೇಗನೆ ಹೊರಟ್ವಿ ಮನೆಗೆ, ಯಾಕೆಂದರೆ ನನಗೆ ಬರಬೇಕಿತ್ತು ಮನೆಗೆ ಸ್ವಲ್ಪ ಬೇಗನೆ. ಸೊ ಅಷ್ಟೇ, ನೋಡ್ತಾ ಇರ್ಬೋದು ನೀವು ಏನೇನಿದೆ ಅಂತ. ನನಗೆ ಜೋಕಾಲಿ ತುಂಬಾ ಇಷ್ಟ ಆಯಿತು, ಈ ತಿರುಗೋ ಜೋಕಾಲಿ ಮತ್ತು ಜೋಲಾಡೋ ಜೋಕಾಲಿ. ಹಾಗೆ ಚಿಕ್ಕದೊಂದು ರೈಲ್ವೆ, ಮಕ್ಕಳಿಗೆಲ್ಲ ತುಂಬ ಎಂಟರ್ಟೈನ್ ಮಾಡುವಂತಹ ಎಲ್ಲ ಥರದ ಎಕ್ವಿಪ್ಮೆಂಟ್ಸ್ ಎಲ್ಲ ಇತ್ತು ಅಲ್ಲಿ. ಇಲ್ಲಿಂದ ಹಾಗೆ ಮುಂದೆ ನೋಡ್ಕೊಂಡು ಹೋದ್ವಿ ಸ್ಟೇಜ್ ಹತ್ರ. ಸ್ಟೇಜಲ್ಲಿ ಸ್ಟೇಜ್ ಪರ್ಫಾರ್ಮೆನ್ಸ್ ನಡೀತಾ ಇತ್ತು. ಹಾಗೆ ನಾವು ಆ ಕಡೆಯಿಂದ ತೆಗೆದಂಥ ವಿಡಿಯೋ ಇದು, ಸ್ಟೇಜ್ ಕಡೆಯಿಂದ ಎಂಟ್ರೆನ್ಸ್ ಕಡೆಗೆ ತೆಗೆದಂಥ ವಿಡಿಯೋ. ಹಾಗೆ ಇಲ್ಲಿ ಆಡಿಯನ್ಸ್ ಎಲ್ಲ ತುಂಬ ಜನ ಕೂತ್ಕೊಂಡಿದ್ರು, ಇಲ್ಲಿ ಸ್ಟೇಜ್ ಪರ್ಫಾರ್ಮೆನ್ಸ್ ನಡೀತಾ ಇತ್ತು. ಅಲ್ಲಿಂದ ನಾವು ಹೊರಟ್ವಿ ಜಲ್ಜೀರಾ ಸೋಡಾ ಕುಡಿಲಿಕ್ಕೆ.
ಚಿಲ್ಲಿ ಮಸಾಲ jaljeera ಸ್ಪೆಷಲ್ ದಕ್ಕಿನ ಪುಂಚರ್ ಗಂಟೆ ಜನರ ಹಾವಳಿ, ಜನರ ಹಾವಳಿ. ನೀವು ಬನ್ನಿ, ವಿಸಿಟ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಬಂದ ವಿನೋದ ಎಲ್ಲ ಇರೋದು. ಮಸಾಲ ಸೋಡಾ, ಚಿಲ್ಲಿ ಮಸಾಲ, jaljeera ಸ್ಪೆಷಲ್, ಟಕಿಲ ಸ್ಪೆಷಲ್ ಸೋಡಾ ಕುಡಿಲಿಕ್ಕೆ ಜನರ ಹಾವಳಿ. ಮತ್ತೆ ಬಂದ ವಿನೋದ ಇಲ್ಲೇ ಇರೋದು.
ಮತ್ತೆ ಬಂದ ವಿನೋದ ಇಲ್ಲಿ.
ಹಲೋ, ನಾನು ನಿಮ್ಮ ವಿನೋದ್ ಮಾತಾಡ್ತಾ ಇರೋದು.
ಸೋಡಾ ಕುಡಿದ್ಬಿಟ್ಟು ನಾವು ಹೊರಟ್ವಿ ಇನ್ನೊಂದು ರೌಂಡ್ ಹೊಡೆಯೋಣ ಅಂತ. ಹಾಗೆ ನೀವು ನೋಡಿರ್ಬೋದು ವಿನೋದ, ಮತ್ತೆ ಬಂದ ವಿನೋದ, ಅವನು ನನ್ನ ಫ್ರೆಂಡ್ ಕೂಡ. ಹಾಗೆ ಅವನು ಸಪೋರ್ಟಿಂಗ್ ತುಂಬ ಚೆನ್ನಾಗಿದೆ ಟುವರ್ಡ್ಸ್ ಆ ಶಾಪ್ಗೆ. ಪ್ರತಿಬೋಧಿಯ ಪಕ್ಕದಲ್ಲಿರುವಂಥ ಗ್ರೊಟ್ಟೋ ಅಪೋಸಿಟಲ್ಲಿ ಇರುವಂಥ ಫಾಸ್ಟ್ ಫುಡ್ ಶಾಪಿಗೆ ಬಂದಿದ್ವಿ. ಹಾಗೆ ಅಲ್ಲಿಂದ ನಾವು ಊಟ ಮಾಡಿಕೊಂಡು ಸೀದಾ ಹೊರಟ್ವಿ ಮನೆಗೆ. ತುಂಬಾ ಚೆನ್ನಾಗಿ ಇಲ್ಲಿ ಫಾಸ್ಟ್ ಫುಡ್ ಸಿಗುತ್ತೆ, ನೀವು ಬಂದು ಟ್ರೈ ಕೂಡ ಮಾಡ್ಬೋದು. ಹಾಗೆ ಈ ವ್ಲಾಗ್ ನಾವು ಇಲ್ಲೇ ಮುಗಿಸ್ತೀವಿ. ಹಾಗೆ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಹೊನ್ನಾವರ ಉತ್ಸವ ನೋಡಿ ಮುಗೀತು. ಈಗ ಹೊರಡ್ತೀವಿ ಮನೆಗೆ. ಹೋಗೋ ಮುಂಚೆ ಏನಾದರೂ ತಿಂದ್ಬಿಟ್ಟು ಹೋಗೋಣ ಅಂತ ನಾವು.